ಮುಂಡರಗಿ ನಾಗರಾಜ್ ಅಂತೇಳಿ. ನಾನು ಕರ್ನಾಟಕ ರಾಜ್ಯ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮ, ಕರ್ನಾಟಕ ಸರ್ಕಾರ, ಬೆಂಗಳೂರು ಈ ಒಂದು ಅಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಸೊ ನಾನು ಈ ಒಂದು ಮಸೀದಿ ನೋಡ ಬನ್ನಿ ಮಸೀದಿ ಈ ಕಾರ್ಯಕ್ರಮಕ್ಕೆ ನಾನು ಇಲ್ಲಿ ವಿಸಿಟ್ ಮಾಡಿದ್ದೀನಿ. ನಾನು, ನಮ್ಮಣ್ಣ ಎಲ್ ಮಾರಣ್ಣನವರು ಮತ್ತು ಚಿದಾನಂದಪ್ಪ ಅವರು ಮತ್ತು ದುರ್ಗಣ್ಣವರು ಮತ್ತು ನನ್ನ ಆತ್ಮೀಯ ಅಣ್ಣನ ಸಮಾನರಾಗಿರ್ತಕ್ಕಂಥ ಹುಮಾಯೂನ್ ಖಾನ್ ಅವ್ರ ಜೊತೆ ನಾನು ಬಂದಿದ್ದೀನಿ ಮತ್ತು ಗಾದೆಪ್ಪ ಅವರು ಇನ್ನೊಬ್ಬರು ಕಾರ್ಪೊರೇಟ್ರು. ಇದನ್ನೆಲ್ಲ ನೋಡ್ತಾ ಇದ್ರೆ ನಮಗೆ ಅಂದ್ರೆ ಫಸ್ಟ್ ಮೊದಲನೇದಾಗಿ ಒಂದು ಸೈಡಿಂದ ಒಳಗಡೆ ಹೋಗಿ ಹೊರಗಡೆ ಬರೋಷ್ಟೊತ್ತಿಗೆ ಜೀವನದ ದರ್ಶನ ಆಗ್ತದೆ. ನಾವು ಯಾವ ರೀತಿ ಜೀವಿಸಬೇಕು, ನಮಗೆ ನಮ್ಮ ಕರ್ತವ್ಯಗಳೇನು, ಈ ಲೋಕಕ್ಕೆ ಬಂದಮೇಲೆ ನಮ್ಮ ಕರ್ತವ್ಯಗಳೇನು, ಆ ಕರ್ತವ್ಯಗಳು ನಾವು ಸರಿಯಾಗಿ ಮಾಡ್ತಾ ಇದೀವ ಇಲ್ಲ, ಕೊನೆ ಎಂಡಲ್ಲಿ ನಮ್ಮ ಪರಿಸ್ಥಿತಿ ಏನು, ಎಂಡ್ ಆಗಿದ್ಮೇಲೆ ಜಡ್ಜ್ಮೆಂಟ್ ಡೇ ನಮಗೇನಾಗುತ್ತೆ, ಸೊ ಇದ್ರದ್ದು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಸಿಗುತ್ತೆ. ಸೊ ಒಂದಂತೂ ಸತ್ಯ, ನಾವು ಸ್ವಲ್ಪ ಪ್ರಗತಿಪರವಾಗಿ ಯೋಚನೆ ಮಾಡೋದಾಯ್ತಂದ್ರೆ ಇಂಥ ಒಂದು ಕಾರ್ಯಕ್ರಮಗಳು ಈ ಸಮಾಜಕ್ಕೆ ಬಹಳ ಬೇಕಾಗಿದೆ. ಯಾಕಂದ್ರೆ ಇವತ್ತು ಈ ಪ್ರಪಂಚದಲ್ಲಿ ಎಲ್ಲ ಮನುಷ್ಯರು ಎಲ್ಲ ಜೀವಿಗಳಂತ ಹೇಳ್ತಾರೆ. ಈ ಜೀವಿಗಳಿಗೆಲ್ಲ ಒಬ್ಬರೇ ಸೃಷ್ಟಿಕರ್ತ, ಈ ಜೀವಿಗಳಿಗೆಲ್ಲ ಒಬ್ಬರೇ ಸೃಷ್ಟಿಕರ್ತ. ಈ ಸೃಷ್ಟಿಕರ್ತರ ವಿಚಾರವಾಗಿ ಬಹಳಷ್ಟು ಜನರಿಗೆ ಅನುಮಾನಗಳಿದಾವೆ. ಈ ಅನುಮಾನಗಳಲ್ಲಿ ಹೋಗ್ಬೇಕಂತಂದ್ರೆ ಇಂಥ ಒಂದು ಮಸೀದಿ ದರ್ಶನ ಕಾರ್ಯಕ್ರಮ ನಾವು ಮಾಡಬೇಕು. ಯಾಕಂದ್ರೆ ಮಸೀದಿ ಒಳಗಡೆ ಯಾವ್ದು ರೂಮ್ ಇಲ್ಲ ಸಪರೇಟ್ ಆಗಿ. ಮಸೀದಿ ಒಂದು ಓಪನ್ ಇರ್ತಕ್ಕಂಥ ಒಂದು ಪ್ರದೇಶ, ಅಲ್ಲಿ ಯಾವುದು ಚಿತ್ರಪಟಗಳಿಲ್ಲ. ನಾವು ಇವತ್ತು ವೀಕ್ಷಣೆ ಮಾಡಿದೀವಿ, ಅಲ್ಲಿ ಓಪನ್ ಇದೆ. ಅಲ್ಲ ನಮ್ಮ ದೇವರಿಗೆ ಅಲ್ಲಿ ಪ್ರೇಯರ್ ಮಾಡ್ಕೋಬೋದು, ಅಲ್ಲಾರಿಗೆ ಮಾಡ್ಕೊಂಡು ಹೊರಗಡೆ ಬರ್ಬೋದು. ಆಮೇಲೆ ಕೆಲವು ಒಂದು ಭಾವನೆಗಳು ಇಲ್ಲಿದೆ. ನನಗೆ ಇವತ್ತು ಒಂದು ಅನಿಸ್ತಾ ಇದೆ, ಇದೆಲ್ಲ ನೋಡಿದ ಮೇಲೆ ನನಗೊಂದು ಭಾವನೆ ಬಂತು, ಒಂದು ವಿಚಾರ ನನ್ನ ಮನೆ ಮೈಂಡಲ್ಲಿ ಬಂತು. ಏನಂತಂದ್ರೆ ಬಹಳಷ್ಟು ಜನರು ಮಸೀದಿ ಮತ್ತು ಇವು ನಮ್ಮ ಇವಿದಾವಲ್ಲ ಮದ್ರಾಸ್ಗಳ ಬಗ್ಗೆ ತಪ್ಪು ಕಲ್ಪನೆಗಳು ಬಹಳಷ್ಟು ಜನರಲ್ಲಿದೆ. ದಯಮಾಡಿ ನಾನು ಅವ್ರಿಗೆ ಕರೆ ಕೊಡ್ತೀನಿ, ದಯಮಾಡಿ ಬಂದು ವೀಕ್ಷಣೆ ಮಾಡಿ, ಇಂಥ ಮಸೀದಿಗಳಿಗೆ ಬನ್ನಿ. ಒಂದು ಸಾರ್ಥಕ ಕಾರ್ಯಕ್ರಮ ಇದೆ, ನೀವು ನೋಡಿ. ಇಲ್ಲಿ ಯಾವುದು ರಹಸ್ಯವಾಗಿ ನಡೆಯೋದಿಲ್ಲ. ಈ ಧರ್ಮದಲ್ಲಿ ಯಾವುದು ರಹಸ್ಯ ಇಲ್ಲ, ಎಲ್ಲ ಟ್ರಾನ್ಸ್ಪರೆಂಟ್ ಇದೆ. ಈ ಟ್ರಾನ್ಸ್ಪರೆಂಟ್ ನೀವು ನೋಡಿ ಇಲ್ಲಿರ್ತಕ್ಕಂಥ ವಿಚಾರಗಳು ತಿಳ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಈ ವಿಷ ಬೀಜ ಬಿತ್ತಕ್ಕಂಥ ಒಂದು ಕೆಲಸವನ್ನು ನಿಲ್ಬೇಕು. ಆ ನಿಲ್ಸ್ತಕ್ಕಂಥ ಕೆಲಸ ಇಂಥ ಒಂದು ಕಾರ್ಯಕ್ರಮಗಳಿಂದ ಆಗ್ತದೆ ಅಂತೇಳಿ ಅಂತಕ್ಕಂಥ ನನ್ನ ಭಾವನೆ ಇದೆ. ಇದರಲ್ಲಿ VIP zone ಇಲ್ಲ, ಮೇಲು ಕೀಳಿಲ್ಲ, ಯಾವುದೇ ಜಾತಿ ಇಲ್ಲ, ಯಾವುದೇ ಧರ್ಮ ಇಲ್ಲ, ಯಾವುದೇ ಬಡವ ಶ್ರೀಮಂತ ಇಲ್ಲ. ಇಲ್ಲಿ ಒಂದೇ ಪ್ಲಾಟ್ಫಾರಂ, ಒಬ್ಬರು ನಮಾಜ್ ಮಾಡ್ತಾರೆ, ಹಿಂದಿರ್ತಕ್ಕಂಥ ಎಲ್ಲ ಲೈನ್ ಒಂದೇ. ಅವನು ಶ್ರೀಮಂತ ಇರ್ಬೋದು, ಮಿಲೇನಿಯರ್ ಇರ್ಬೋದು, ಕೇವಲ ರಿಕ್ಷೆ ತುಳಿತಕ್ಕಂಥ ಒಬ್ಬ ಸಣ್ಣ ಬಡವ ಇರ್ಬೋದು, ಎಲ್ಲರಿಗೂ ಸಮಾನವಾಗಿರ್ತಕ್ಕಂಥ ಒಂದು ಅವಕಾಶ ಇದೆ. ನಾನು ನೋಡಿದ್ದೀನಿ ಸರ್. ಸರ್, ನನಗೆ ಈಗ ಒನ್ ಅವರಿಂದ ಇಲ್ಲಿದ್ದೀನಿ, ಒಂದು ಗಂಟೆಯನ್ನು ಯಾವುದೇ ರೀತಿ ಲೋಪ ಕಂಡಿಲ್ಲ. ಆದರೆ ಒಂದು ವಿಚಾರ ಏನಂತಂದ್ರೆ, ಇದನ್ನ ಈ ಒಂದು ಕಾರ್ಯಕ್ರಮಗಳು ಇನ್ನೂ ಹೆಚ್ಚೆಚ್ಚು ಮಾಡ್ತಾ, ಹೆಚ್ಚೆಚ್ಚು ಮಾಡ್ತಾ ಅಂದ್ರೆ ಸಮಾಜಮುಖಿ. ಯಾಕಂದ್ರೆ ಇದನ್ನ ಈಗ ಇದರಲ್ಲಿ ಎಸ್ಪೆಷಲಿ ಸೊ ಬ್ಯಾಕ್ವರ್ಡ್ ಕ್ಲಾಸ್ ಅವ್ರು ಬರ್ತಾ ಇದ್ದಾರೆ. ಇನ್ನು ನಾವು ಬೇರೆ ಬೇರೆ ಜನರಿಗೆ ಇದನ್ನು ರೀಚ್ ಆಗಬೇಕು. ಅಂದ್ರೆ ಇದನ್ನೇನು ಕಾರ್ಯಕ್ರಮ ಇದೆಯಲ್ಲ, ಈ ಒಂದು ಮಸೀದಿ ಕಾರ್ಯಕ್ರಮ ಒಂದು ಡೇಟ್ ಹಾಕೊಂಡ್ಮೇಲೆ ಒಂದು ತಿಂಗಳು ಮುಂಚಿತವಾಗಿಯೇ ಇದು ವ್ಯಾಪಕ ಪ್ರಚಾರ ಕೊಡಬೇಕು. ಎಲ್ಲ ಸಮಾಜಗಳಿರ್ತಕ್ಕಂಥ ಮೇಲ್ವರ್ಗದ ಸಮಾಜಗಳು, ದೊಡ್ಡ ದೊಡ್ಡ ಈ ಸಮಾಜಗಳ ಜೊತೆ ಹೋಗ್ಬಿಟ್ಟು ಅಲ್ಲಿರ್ತಕ್ಕಂಥ ಮುಖಂಡರನ್ನು ಭೇಟಿ ಮಾಡಿ ಅವ್ರ ಜೊತೆ ನಾವು ಇದನ್ನು ಮಾಡಿ ಇನ್ವೈಟ್ ಮಾಡಿ ಅವರಿಗೆ ಕರಿಬೇಕು, ಗೊತ್ತಾಗಬೇಕು, ನೋಡಬೇಕು.
ಬಳ್ಳಾರಿ ಜಿಲ್ಲಾ ಗ್ಯಾರಂಟಿ ಪ್ರಾಧಿಕಾರದ ಅಧ್ಯಕ್ಷರಿದ್ದೀನಿ. ಇಲ್ಲಿ ಬಂದಮೇಲೆ ಭಾಳ ಖುಷಿ ಅನಿಸ್ತು. ಯಾಕಂದರೆ ನಾವು ನಮ್ಮ ಧರ್ಮದಲ್ಲಿ ಏನು ಕೆಲವು ವಿಷಯಗಳನ್ನು ಪ್ರತಿಪಾದನೆ ಮಾಡ್ತೀವಿ, ಅವೇ ವಿಷಯಗಳು ಇಲ್ಲಿದ್ದಾವೆ, ಏನು ಅಂಥ ವ್ಯತ್ಯಾಸ ಏನಿಲ್ಲ. ಆದರೆ ಹೇಳ್ತಕ್ಕಂಥವರು ನಮಗೆ ವಿರುದ್ಧವಾಗಿ ಹೇಳಿ ನಮ್ಮ ಮನಸ್ಸುಗಳನ್ನು ಕೆಡಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಯಾಕಂದ್ರೆ ದೇವರು ನಮ್ಮ ಒಂದು ಧರ್ಮದಲ್ಲಿ, ಅಂದ್ರೆ ಹಿಂದೂ ಧರ್ಮದಲ್ಲಿ ಆತ ನಿರ್ವಿಕಾರ, ಆತನು ಎಲ್ಲ ಕಡೆ ಇದ್ದಾನೆ, ಆತನನ್ನು ಯಾವುದೇ ಒಂದು ರೂಪದಲ್ಲಿ ಹಿಡಿದಿಡಕ್ಕಾಗೋದಿಲ್ಲ ಅಂತಕ್ಕಂಥ ಒಂದು ಪ್ರತಿಪಾದನೆ ಇದೆ. ಅಂದ್ರೆ ನಮ್ಮಲ್ಲಿ ಎರಡು ಭಾಗ ಇದಾವೆ, ಒಂದು ನಿರ್ಗುಣ ಮತ್ತು ಸಗುಣ ಅಂತೇಳಿ. ಸಗುಣ ಅಂದ್ರೆ ಯಾರಿಗೂ ನಿರ್ಗುಣದಲ್ಲಿ ದೇವರನ್ನು ನೋಡಕ್ ಆಗೋದಿಲ್ವೋ, ಅಂದ್ರೆ ಸರ್ವವ್ಯಾಪಿ ಆಗಿರ್ತಕ್ಕಂಥ ದೇವರನ್ನು ನಾನು ಓಪನ್ ಪ್ಲೇಸ್ ನಲ್ಲಿ ನೋಡಕ್ ಆಗೋದಿಲ್ಲ ಎಂಬನಿಗೆ ಒಂದು ಮೂರ್ತಿ ಮಾಡಿ ಕೊಡ್ತಾರೆ, ಅಂದ್ರೆ ಅದು ಸಗುಣ. ಆ ರೀತಿ ನೋಡ್ಲಾರ್ದನಿಗೆ ಮೂರ್ತಿ ಮಾಡಿಕೊಡ್ತಾರೆ. ನಾನಿಲ್ಲ, ನನಗೆ ಆ ಶಕ್ತಿ ಐತೆ ಅಂದ್ರೆ ಎಲ್ಲ ಕಡೆ ದೇವ್ರು ನೋಡ್ಬೋದು ಎಂಬುದಕ್ಕೆ ನಿಮ್ಮ ಮಸೀದಿಯಲ್ಲಿ ಆ ಸಾಕ್ಷಿ ನಮಗೆ ಇಲ್ಲಿ ಕಾಣಿತು. ಅದಕ್ಕಾಗಿ ನಮ್ಮ ಮತ್ತೆ ನಿಮ್ಮ ಮಧ್ಯೆ ಯಾವುದೇ ರೀತಿಯ ಒಂದು ವ್ಯತ್ಯಾಸ ಇಲ್ಲ. ಎರಡನೇದಾಗಿ, ಈ ದೇಹ ಹೋದ್ಮೇಲೆ ಏನು ಪಂಚಭೂತಗಳಲ್ಲಿ ಲೀನ ಆಗ್ತತೆ ಅಂತಕ್ಕಂಥ ನಮ್ಮ ಧರ್ಮ ಹೇಳ್ತತೆ, ಅಂದ್ರೆ ಹಿಂದೂ ಧರ್ಮ. ಪಂಚಭೂತಗಳಂದ್ರೆ ಅದರಲ್ಲಿ ಭೂಮಿನೂ ಒಂದು, ಅದು ನೀರಾಗಿರ್ಬೋದು, ಅಗ್ನಿ ಆಗಿರ್ಬೋದು, ಭೂಮಿ ಆಗಿರ್ಬೋದು. ಅದೇ ರೀತಿಯಾಗಿರ್ತಕ್ಕಂಥ ತತ್ವವನ್ನ ಇಲ್ಲಿ ಭೂಮಿಯಲ್ಲಿ ಹೋದ್ರೆ ಅವನು ಆ ಭೂಮಿಯ ಪಾಲಾಗ್ತಾನೆ ಅಂತಕ್ಕಂಥದ್ದು ನಮ್ಮಲ್ಲಿ ಹೇಳ್ತಾರೆ, ನಿಮ್ಮಲ್ಲಿ ಹೇಳ್ತಾರೆ. ಅದೇ ರೀತಿಯಾಗಿ ನೀವು ಹೇಳಿದ್ರಿ, ಕುರಾನ್ ಕೇವಲ ಮುಸ್ಲಿಮರಿಗೆ ಸಂಬಂಧದ್ದಲ್ಲ, ಎಲ್ಲರಿಗೂ ಸಂಬಂಧಪಟ್ಟಿದ್ದು ಅಂತ. ಹೌದು, ಅದು ಇಲ್ಲಿ ಬಂದ ಮೇಲೆ ಗೊತ್ತಾಗ್ತತೆ. ಯಾಕಂದ್ರೆ ನಮ್ಮ ಮಧ್ಯೆ ಮತ್ತು ಅಂದ್ರೆ ನನ್ನ ಎಂಬುದಕ್ಕಿಂತ ಹಿಂದೂ ಮತ್ತು ಮುಸಲ್ಮಾನರ ಮಧ್ಯೆ ಒಂದು ಯಾರೋ ಗೊತ್ತು ಕಾಣದ ವ್ಯಕ್ತಿಗಳು ಗೋಡೆಗಳನ್ನ ಕಟ್ಟತಕ್ಕಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಬಳ್ಳಾರಿ ಮಾತ್ರ ಯಾವತ್ತಿಗೂ ಕೂಡ ಆ ತರದ ಗೋಡೆಗೆ ಒಳಗಾಗಿಲ್ಲ, ಮುಂದೆ ಒಳಗಾಗಬಾರ್ದು ಎಂಬ ರೀತಿಯಿಂದ ಈ ಒಂದು ಕಾರ್ಯಕ್ರಮ ಮಾಡಿದ್ರೆ ನನಗೆ ಬಹಳ ಖುಷಿ ಕೊಡುತ್ತೆ. ಯಾಕಂದ್ರೆ ನಮ್ಮ ರಾಜ್ಯದ ಬೇರೆ ಭಾಗಗಳಲ್ಲಿ ಈಗಾಗಲೇ ಗೋಡೆಗಳು ಎದ್ದು ಬಿಟ್ಟವ. ಆ ಗೋಡೆಗಳು ಏಳಕ್ಕಿಂತ ಮುಂಚಿತವಾಗಿ ನೀವು ಈ ತರ ಕಾರ್ಯಕ್ರಮ ಮಾಡ್ತಾ ಇದ್ರಲ್ಲ, ನಮಗೆ ಬಹಳ ಖುಷಿ ಕೊಡುತ್ತೆ. ನಮ್ಮ ನಿಮ್ಮ ಮಧ್ಯೆ ಇರ್ತಕ್ಕಂಥದ್ದು ಒಂದು ಗೋಡೆ ಅಂದ್ರೆ ಸದ್ಯಕ್ಕೆ ಭಾಷೆ. ನಮಗೆ ಕನ್ನಡದಾಗ ಬಹಳ ಸ್ವಚ್ಛವಾಗಿ ಹೇಳಿದ್ರಂದ್ರೆ ಆ ಧರ್ಮದ ಬಗ್ಗೆ ಪ್ರೀತಿ ಹುಟ್ಟುತ್ತೆ. ಯಾವಾಗಲೂ ನಮಗೆ ದೇವ್ ಎಲ್ಲಾ ಪ್ರಾಣಿಗಳಿಗೆ ಜೀವ ಕೊಟ್ಟಾನ, ದೇಹ ಕೊಟ್ಟಾನ, ಆದ್ರೆ ಅವಕ್ಕೆ ಮಾತನಾಡ್ತಕ್ಕಂಥ ಶಕ್ತಿ ಕೊಟ್ಟಿಲ್ಲ. ಮನುಷ್ಯರಿಗೆ ಮಾತ್ರ ಮಾತನಾಡ್ತಕ್ಕಂಥ ಶಕ್ತಿ ಕೊಟ್ಟಾನ. ಆ ಶಕ್ತಿಯಿಂದ ನಾವು ಪ್ರೀತಿನಾದ್ರೂ ಸಂಪಾದಿಸ್ಕೋಬಹುದು, ದ್ವೇಷನಾದ್ರೂ ಸಂಪಾದಿಸ್ಕೋಬಹುದು. ಆದ್ರೆ ನೀವು ಮಾತಾಡೋದು ನಮ್ಗೆ ಅರ್ಥ ಆಗದೆ ಇದ್ದಾಗ, ನಾವು ಮಾತಾಡೋದು ನಿಮ್ಗೆ ಅರ್ಥ ಆಗದೆ ಇದ್ದಾಗ ಮಧ್ಯದ ಕೆಲವರು ಕಾಯ್ತಿರ್ತಾರೆ, ಇದನ್ನ ಏನಾದ್ರೂ ಒಂದು ಡೈವರ್ಟ್ ಮಾಡಿ ಹೇಳ್ಬೇಕಲ್ಲ ಅಂತಂದು. ನಿಮ್ಮ ಧರ್ಮದಲ್ಲಿ ಏನು ಅವಕಾಶ ಇದೆಯೋ ಗೊತ್ತಿಲ್ಲ ನನಗೆ. ನೀವು ಆಗಾಗ್ಗೆ ಆ ಸ್ಥಳೀಯ ಭಾಷೆಗಳಲ್ಲಿ ನಿಮ್ಮ ಧರ್ಮ ಇವತ್ತೇನು ನಮ್ಗೇನು ತಿಳಿಯಪಡಿಸಿದ್ರು ಅದೇ ರೀತಿ ಎಲ್ಲರಿಗೂ ತಿಳಿಯಪಡಿಸ್ರಿ. ಮುಂದೊಂದು ದಿವಸ ಈ ಧರ್ಮ ಏನೈತಲ್ಲ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅದೆಲ್ಲ ಅಳಿಸಿ ಹೋಗಿ ನಾವೆಲ್ಲರೂ ಒಂದೇ ಅಂತಕ್ಕಂಥ ಭಾವನೆ ಮೂಡೋದ್ರಲ್ಲಿ ಸಂಶಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಹೆಚ್ಚು ಹೆಚ್ಚು ರೀತಿಯಲ್ಲಿ ನನ್ನ ಕೋರಿಕೆ ಇಷ್ಟೇ, ಜನರಿಗೆ ಅರ್ಥವಾಗುವ ಭಾಷೆಯಲ್ಲಿ ಅರ್ಥವಾಗುವ ರೀತಿಯಲ್ಲಿ ಹೇಳ್ರಿ. ದೇವರೆಲ್ಲ ಒಬ್ಬನೇ ಅಂತಕ್ಕಂಥದ್ದು ನಮ್ಗೆಲ್ಲರಿಗೂ ಮನವರಿಕೆ ಆಗ್ತದೆ ಅಂತ ಹೇಳ್ತೀನಿ.
ಇದು Surya news Kannada.